Friends, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು days eight of weight loss challenge ಆಗಿರುತ್ತೆ. ಸೊ ಇವತ್ತಿನ ದಿನದಲ್ಲಿ ನಾನು ಯಾವುದೇ ಡಿಟಾಕ್ಸ್ ಡ್ರಿಂಕು ಕುಡ್ದಿಲ್ಲ, ಹಾಗೆ ವೆಜಿಟೇಬಲ್ ಜ್ಯೂಸು ಕುಡ್ದಿಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹಾಟ್ ವಾಟರ್ ಕುಡಿದು, ಅದಾದಮೇಲೆ ಈ ಥರ ಒಂದು I think twelve o'clock ಆಗಿತ್ತು ಅನಿಸುತ್ತೆ, ಆವಾಗ ನಾನು ಊಟ ಮಾಡಿದೆ. ಸೊ ಇನ್ನೇನು ಡಯಟ್ ಚೆನ್ನಾಗಿ ಹೋಗ್ತಾಯಿದೆ ಅನ್ನೋ ಅಷ್ಟೊತ್ತಿಗಾಗೆ ಮತ್ತು ಇದೇ ಥರ ಎಡ್ವರ್ಟಾಗಿ ಹೋಗ್ಬಿಡ್ತು. ಏನು ಅಂದರೆ ಸುಮ್ಮನೆ ಮೇಲೆ ಮೇಲೆ ತಿಂದಿದ್ದೀನಿ, ಏನೇನೋ ತಿಂದಿದ್ದೀನಿ, ಏನೇನು ಸಿಗುತ್ತೋ ಅದೆಲ್ಲ ತಿನ್ನೋದು, ಆ ಥರ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನು ಮಧ್ಯಾಹ್ನ ಏನಪ್ಪ ಅನ್ನ ಸಾಂಬಾರು ಊಟ ಮಾಡಿದೆ. ಮತ್ತು ಆಮೇಲೆ ಕಡಲೆಕಾಳು ಉಸ್ಲಿ ಅಂತ ಹೇಳ್ತಾರಲ್ಲ, ಅದನ್ನು ತಿಂದೆ. ಹಾಗೆ ಮತ್ತು ನೈಟಿಗೆ ಬಂದುಬಿಟ್ಟು ಪಲಾವ್ ಮಾಡಿದ್ದೆ, ಪಲಾವ್ ತಿಂದೆ. ಇದು ಇಷ್ಟೊಂದು ತಿಂದಿದ್ದೀನಿ ಇವತ್ತು. I don't know ಇನ್ನೂ ಯಾವ ಖುಷಿಗೆ ಹಿಂಗೆ ತಿಂದಿದ್ದೀನಿ ಅಂದರೆ, ವೆಯ್ಟ್ ಲಾಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ, ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತ ಈ ಥರ ಎಲ್ಲ ನಾನು ಕನ್ಸ್ಯೂಮ್ ಮಾಡಿದ್ದೀನಿ. And next detox drink night ಮಲಗಬೇಕಾದ್ರೆ ಕುಡಿತೀನಿ. ಸೊ ಅದನ್ನು ಕುಡಿಯೋಣ ಅಂತ ಹೋದೆ, ಬಟ್ ಅದನ್ನು ಕುಡಿಲಿಲ್ಲ. ಅದ್ರ ಬದಲಾಗಿ ಕಾಫಿನೂ ಕುಡ್ದಿದ್ದೀನಿ. ಇಷ್ಟೆಲ್ಲ ಇದನ್ನು ತಿಂದಿದ್ದೀನಿ. I think ಇವತ್ತು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲರಿ ಮೇಲೆ ಆಗಿಬಿಟ್ಟಿದೆ ನಾನು ಇಂಟೇಕ್ ಮಾಡಿರುವಂಥ ಫುಡ್ಡು ಕ್ಯಾಲೋರೀಸು. ಆ್ಯಂಡ್ ಇವತ್ತು ನಾನು ಸ್ಟೆಪ್ಸ್ನು ಸಹ ನೀಟಾಗಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಬರೀ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋಕ್ಕಾಗಿರೋದು. So I will do my best.
ಇವತ್ತಿನ ಡಯಟಲ್ಲಿ ವಾಕಿಂಗು ಮಾಡಿಲ್ಲ, ಆಮೇಲೆ ಏನಪ್ಪ ಡಿಟಾಕ್ಸ್ ಡ್ರಿಂಕು ಕುಡ್ದಿಲ್ಲ, ಎಂಥದ್ದು ಇಲ್ಲ. ಇವತ್ತಂತೂ ಡಯಟ್ ಒಂಚೂರು ಚೆನ್ನಾಗಾಗಿಲ್ಲ. ನಾಳೆಯಿಂದನಾದರೂ ಚೆನ್ನಾಗಿ ಮಾಡೋಣ ಅನ್ಕೊಂತೀನಿ. ಬಟ್ ನಾಳೆ ನಾನು ನಮ್ಮ ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಸ್ಟೆಪ್ಸು ಸಹ ನೀಟಾಗಿಲ್ಲ, ಬರೀ ಒನ್ ತೌಸಂಡ್ ಆಗಿದೆ ಅಷ್ಟೇ. ಸೊ ನಾಳೆ ಹೋಗ್ತೀನಿ ನಮ್ಮ ಅಮ್ಮನೂರಿಗೆ, ಅಲ್ಲೂ ನೀಟಾಗಿ ಡಯಟ್ ಮಾಡೋದಕ್ಕಾಗೋದಿಲ್ಲ. ಆಫ್ಟರ್ ಇನ್ನೊಂದು ಟೂ ಡೇಸ್ ಆದಮೇಲೆ ಖಂಡಿತವಾಗಿಯೂ I will promise you, ನಾನು ನೀಟಾಗಿ ಡಯಟ್ ಮಾಡಿ ಒಂದೊಳ್ಳೆ ರಿಸಲ್ಟ್ನ ನಿಮಗೆ ಕೊಟ್ಟೆ ಕೊಡ್ತೀನಿ.
ಇದಾಗಿತ್ತು ಇವತ್ತಿನ video. Thank you for watching. ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.